ಇವತ್ತು ಮೂಡ ಹಗರಣ ಕೇವಲ ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಹದ್ನಾಲ್ಕು ನಿವೇಶನಗಳು ಕೊಟ್ಟಿದ್ದಾರೆ ಅನ್ನುವ ಆರೋಪ ಅಷ್ಟೇ ಅಲ್ಲ. ಇವತ್ತು ಮುಖ್ಯಮಂತ್ರಿಗಳು ತಮ್ಮ ಧರ್ಮ ಪತ್ನಿಗೆ ಬಂದಿರತಕ್ಕಂತ ಹದಿನಾಲ್ಕು ನಿವೇಶನಗಳನ್ನ, ತಮ್ಮ ಶ್ರೀಮತಿಗೆ ಅಕ್ರಮವಾಗಿ ಬಂದಿರತಕ್ಕಂತ ಹದಿನಾಲ್ಕು ನಿವೇಶಕ ನಿವೇಶನಗಳನ್ನ ಮುಚ್ಚಿಡ್ತಕ್ಕಂತ ಸಲುವಾಗಿ ಐದು ಸಾವಿರ ಕೋಟಿ ಹಗರಣವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಕಳೆದ ಹದಿನೈದು ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು. ಐದು ಸಾವಿರ ಕೋಟಿಗೂ ದೊಡ್ಡ ಹಗರಣ ಇವತ್ತು ಮೈಸೂರಿನ ಮೂಡಾದಲ್ಲಿ ಆಗಿರ್ತಕ್ಕಂಥದ್ದು. ಹಾಗಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಮೈಸೂರಿನ ಮೂಡ ಹಗರಣ ಇರ್ಬೋದು, ನಾವು ಮುಖ್ಯಮಂತ್ರಿಗಳ ರಾಜೀನಾಮೆ ಯಾತಕ್ಕೆ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳ್ತಾ ಇಲ್ಲ, ಅವ್ರ ರಾಜೀನಾಮೆ ನಮಗೆ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆ ನಾವು ಕೇಳ್ತಾ ಇರ್ತಕ್ಕಂಥದ್ದು. ಮೂಡ ಬಗ್ಗೆ ಎರಡು ಒಂದೇ ನಿಮಿಷದಲ್ಲಿ ಹೇಳ್ತಾನೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆ ಜಮೀನು ಲಿಂಗಯ್ಯ ಅನ್ನೋರು ಕರಿ ಹರಾಜಿನಲ್ಲಿ ತೆಗೆದುಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಲಿಂಗಯ್ಯ ಒಬ್ಬ ದಲಿತ ಕುಟುಂಬದವರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೀರ್ಕೊಂಡ ನಂತರ ಅವರ ಮೂರು ಮಕ್ಕಳಿರ್ತಾರೆ. ಒಂದು ಮಲ್ಲಯ್ಯ, ಎರಡನೇದು ಮೈಲಾರಯ್ಯ, ಮೂರನೇದು ದೇವರಾಜ್ ಅಂತಕ್ಕಂಥವ್ರು. ಮೂರು ಜನಗೆ ಆ ಜಮೀನು ವರ್ಗಾವಣೆ ಆಗ್ತದೆ. ಮೂರು ಜನ ತದನಂತರದಲ್ಲಿ ಮೈಲಾರಯ್ಯ, ಮಲ್ಲಯ್ಯ ಮತ್ತು ದೇವರಾಜ್ ಅವರು ಮೂರು ಜನ ಸೇರಿ ಮೈಲಾರಯ್ಯನಿಗೆ ಅದನ್ನ ಆ ಜಮೀನನ್ನ ಬರ್ಕೊಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಂಧುಗಳೇ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆ ದೇವರಾಜ್ ಯಾರು ತನ್ನ ಹಕ್ಕನ್ನ ಮೈಲಾರಯ್ಯನಿಗೆ ಬರ್ದುಕೊಟ್ಟಿರ್ತಾರೋ ಅವರ ಮಕ್ಕಳಿಂದ ದೇವರಾಜ್ ಏನ್ ಮಾಡ್ತಾನೆ, ಮೂರನೇನು ಖಾತೆ ಖಾತೆ ಮಾಡಿಸ್ಕೊಡ್ತೇನೆ ಅಂತ ಹೇಳಿ ಅನುಮತಿ ಪತ್ರವನ್ನ ಪಡೆದುಕೊಳ್ತಾನೆ. ತದನಂತರದಲ್ಲಿ ಅವನೇ ಆ ಜಮೀನಿನ ವಾರಸುದಾರ ಅಂತ ಹೇಳಿ ಕ್ಲೇಮ್ ಮಾಡಿದಂತ ಸಂದರ್ಭದಲ್ಲಿ ನಿಮಗೆ ಗೊತ್ತಿರ್ಲಿ, ಮುಖ್ಯಮಂತ್ರಿಗಳು ಹದ್ನಾಲ್ಕು ಸೈಟ್ ಬಂದಿರತಕ್ಕಂಥದ್ದು ಕ್ರಮವಾಗಿ ಬಂದಿದೆ, ಅದ್ರಲ್ಲಿ ಏನು ಅಕ್ರಮ ಆಗಿಲ್ಲ ಅಂತ ಹೇಳ್ತಾರೆ. ಹದ್ನಾಲ್ಕು ಸೈಟ್ ಅಲ್ಲ ಅರವತ್ತೆರಡು ಕೋಟಿ ಬರಬೇಕು ಅಂತ ಹೇಳ್ತಾರೆ. ಈ ಪುಸ್ತಕದಲ್ಲಿ ಎಲ್ಲವನ್ನೂ ಕೂಡ ಬಿಚ್ಚಿಟ್ಟಿದ್ದೇವೆ ಸಿದ್ದರಾಮಯ್ಯ ಅವರ ಹಗರಣ ಬಗ್ಗೆ. ಅದು ತಮಗೆ ಗೊತ್ತಿರ್ಲಿ, ಕೆಸರೆ ಗ್ರಾಮದಲ್ಲಿರ್ತಕ್ಕಂಥ ಮೂರು ಎಕರೆ ಹದಿನಾರು ಗುಂಟೆ ಏನು ಮುಖ್ಯಮಂತ್ರಿಗಳ ಬಾಮೈದ ಮುಖ್ಯಮಂತ್ರಿಗಳ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿಯನ್ನು ಖರೀದಿ ಮಾಡಿದ್ದಾರೆ. ಆ ಖರೀದಿನೇ ಇವತ್ತು ಅಕ್ರಮ ಆಗಿರ್ತಕ್ಕಂಥದ್ದು. ಆ ಜಮೀನಿನ ವಾರಸುದಾರ ದೇವರಾಜ್ ಅಲ್ಲೇ ಅಲ್ಲ, ಯಾರೋ ಜಮೀನಿನ ವಾರಸುದಾರ ಅಲ್ಲ ದೇವರಾಜ್, ಅವನಿಂದ ಜಮೀನ್ ಖರೀದಿ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಾಮೈದ ಅದೇ ಜಮೀನನ್ನ ಸಿದ್ದರಾಮಯ್ಯನವರು ಶ್ರೀಮತಿಗೆ ದಾನ ಮಾಡ್ತಾರೆ. ಹಾಗಾಗಿ ನಾ ಇಷ್ಟೇ ಹೇಳ್ತೇನೆ, ಸಾಕಷ್ಟು ಸಮಯ ಆಗಿದೆ. ಕೊನೆಯದಾಗಿ ಮಾನ್ಯ ಕುಮಾರಸ್ವಾಮಿ ಅವರು ಮಾತನಾಡಿರಿದ್ದಾರೆ. ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ, ನಮ್ಮ ಹೋರಾಟ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಯಾರು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಇದು ಮಾನವೀಯ ಸಂದೇಶದ ಜನವಾಹಿನಿ.